ಹೆಲೋ ಗೈಸ್, ಈ ಫೋರ್ ಬೈ ಫೋರ್ ಕ್ಯೂಬನ್ನು ಲಾಸ್ಟ್ ಲೇಯರ್ ಸಾಲ್ವ್ ಮಾಡ್ಕೊಳ್ಳೋವಾಗ ನೋಡಿ, ಇದು ಮತ್ತು ಇದು ಎರಡು ಕಾರ್ನರ್ ಫುಲ್ ಕ್ಲಿಯರ್ ಆಗಿಬಿಟ್ಟಿದೆ. ಆದರೆ ಇದು ಗ್ರೀನ್ ಆರೆಂಜ್ ಇದೆ, ರೆಡ್ ಇಲ್ಲ, ಫ್ಲಿಪ್ ಆಗಿಬಿಟ್ಟಿದೆ. ಈ ಗ್ರೀನ್ ಆರೆಂಜ್ ಈ ಕಡೆ ಬರಬೇಕು, ಈ ಗ್ರೀನ್ ರೆಡ್ ಈ ಕಡೆ ಬರಬೇಕು. ಇದನ್ನು ಎಷ್ಟೇ ಬೇಕಾದರೂ ಟ್ರೈ ಮಾಡಿ, ಇದನ್ನು ಲೆಫ್ಟ್ ಸೈಡಲ್ಲಿ ಇಟ್ಕೊಂಡು ಈ ಆಲ್ಗರಿದಮ್ನ ಎಷ್ಟೇ ಅಪ್ಲೈ ಮಾಡಿದ್ರೂ ಇದು ಬರಲ್ಲ. ಎಷ್ಟೇ ಟ್ರೈ ಮಾಡಿದ್ರೂ ಅಷ್ಟೇ. ನೋಡಿ, ಇಲ್ಲೊಂದು ಕರೆಕ್ಟ್ ಇದೆ, ಈ ಕಾರ್ನರ್ ಕರೆಕ್ಟ್ ಇದೆ, ಫ್ಲಿಪ್ ಆಗಿಬಿಟ್ಟಿದೆ. ಆದರೆ ಇದನ್ನು ಕರೆಕ್ಟ್ ಆಗಿದೆ ಅಂತ ಕನ್ಸಿಡರ್ ಮಾಡ್ಬೋದು. ಆರೆಂಜ್, ಗ್ರೀನ್, ಯೆಲ್ಲೋ ಇದು ಫುಲ್ ಕರೆಕ್ಟ್ ಆಗಿದೆ. ಆದರೆ ಇಲ್ಲಿ ನೋಡಿ, ಬ್ಲೂ ಗ್ರೀನ್ ಮ್ಯಾಚ್ ಆಗ್ತಾ ಇಲ್ಲ, ಆರೆಂಜ್ ರೆಡ್ ಇದೆ, ಮ್ಯಾಚ್ ಆಗ್ತಾ ಇಲ್ಲ, ಇದು ಅಷ್ಟೇ ಮ್ಯಾಚ್ ಆಗ್ತಾ ಇಲ್ಲ ಟೋಟಲಿ. ಸೊ ಈ ಆಲ್ಗರಿದಮ್ನ ಎಷ್ಟು ಅಪ್ಲೈ ಮಾಡಿದ್ರು ಸೇಮ್ ಅಷ್ಟೇ, ಸರಿ ಆಗ್ತಾನೆ ಇಲ್ಲ. ಇಲ್ಲೊಂದು ಕರೆಕ್ಟ್ ಇದೆ, ಇಲ್ಲೊಂದು ಕರೆಕ್ಟ್ ಇದೆ. ನೋಡಿ, ಗ್ರೀನ್ ರೆಡ್ ಯೆಲ್ಲೋ ಇದು ಫುಲ್ ಕರೆಕ್ಟ್ ಇದೆ. ಇದು ಬ್ಲೂ ಮತ್ತು ಗ್ರೀನ್ ಇದೆ, ಮ್ಯಾಚ್ ಆಗ್ತಾ ಇಲ್ಲ. ಗ್ರೀನ್ ಮತ್ತು ಬ್ಲೂ ಇದೆ, ಮ್ಯಾಚ್ ಆಗ್ತಾ ಇಲ್ಲ. ಸೊ ಇಂಥ ಸಿಚುವೇಷನಲ್ಲಿ ಒಂದು ಆಲ್ಗರಿದಮ್ ಇದೆ, ಅದನ್ನು ಅಪ್ಲೈ ಮಾಡಿದ್ರೆ ಅದು ಕ್ಲಿಯರ್ ಆಗುತ್ತೆ. ಆ ಆಲ್ಗರಿದಮ್ ಯಾವುದು ಅಂದರೆ ನೋಡಿ ಇದೆ, ಇದನ್ನು ಸ್ಕ್ರೀನ್ಶಾಟ್ ತಗೊಳ್ಳಿ, ಬೇಕಾಗ್ಬೋದು. ಈ ಆಲ್ಗರಿದಮ್ನ ಅಪ್ಲೈ ಮಾಡಿದ್ರೆ ಇದು ಕ್ಲಿಯರ್ ಆಗುತ್ತೆ. ಇಲ್ಲಿ T W double dash, R W double dash ಅಂತ ಎಲ್ಲ ಇದೆ. ಹಾಗಂದರೆ ಏನು ಅಂತ ಹೇಳ್ತೀನಿ. ಟಿ ಡಬ್ಲ್ಯೂ ಡಬಲ್ ಡ್ಯಾಶ್ ಅಂದರೆ ಈ ಟಾಪ್ ಲೇಯರ್ ಎರಡನ್ನ ಒಟ್ಟಿಗೆ ರೊಟೇಟ್ ಮಾಡಬೇಕು. ಟಿ ಅಂದರೆ ಟಾಪ್, ಡಬ್ಲ್ಯೂ ಅಂದರೆ wide, top wide, double dash ಅಂದರೆ ಎರಡು ರೊಟೇಷನ್ ಅಂತ ಈ ಥರ. ಆಮೇಲೆ ಆರ್ ಡಬ್ಲ್ಯೂ ಡಬಲ್ ಡ್ಯಾಶ್ ಅಂದರೆ ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು, ರೈಟ್ ಲೇಯರ್ ವೈಡ್, ಈ ಲೇಯರ್ ಇದನ್ನು ಎರಡನ್ನ ಒಟ್ಟಿಗೆ ತಿರುಗಿಸ್ಬೇಕು. ಡಬಲ್ ಡ್ಯಾಶ್ ಅಂದರೆ ಎರಡು ರೊಟೇಷನ್, ಒಂದು ಎರಡು. ಆಮೇಲೆ ಟಿ ಡಬಲ್ ಡ್ಯಾಶ್ ಅಂದರೆ ಟಿ ಈ ಲೇಯರ್, ಇದನ್ನು ಎರಡು ಸಲ ರೊಟೇಟ್ ಮಾಡಬೇಕು ಈ ಥರ. ಆಮೇಲೆ ಆರ್ ಡಬಲ್ ಡ್ಯಾಶ್ ಅಂದರೆ ರೈಟ್ ಲೇಯರ್ನ ಎರಡು ಸಲ ತಿರುಗಿಸ್ಕೋಬೇಕು, ಇಷ್ಟೇ. ಇವಾಗ ಈ ಆಲ್ಗೊರಿದಮ್ನ ಅಪ್ಲೈ ಮಾಡೋಣ. ಫುಲ್ ಕರೆಕ್ಟ್ ಆಗಿರೋದು ಮತ್ತು ಈ ಫ್ಲಿಪ್ ಆಗಿರೋದು ಏನಾದರೂ ಇದ್ದರೆ ಅಲ್ಲೇ ಫ್ಲಿಪ್ ಆಗಿರೋದು ಟೋಟಲಿ ಸ್ವಲ್ಪ ಕರೆಕ್ಟ್ ಆಗಿದೆ ಅಂತ ಒಂದು ಕನ್ಸಿಡರ್ ಮಾಡ್ತೀವಲ್ಲ, ಅದನ್ನು ಲೆಫ್ಟ್ ಸೈಡಲ್ಲಿ ಇಟ್ಕೋಬೇಕು. ಈ ಸೈಡಲ್ಲಿ ಲೆಫ್ಟ್, ಬ್ಯಾಕ್ ಮತ್ತು ಫ್ರಂಟ್ ಫುಲ್ ಕರೆಕ್ಟ್ ಆಗದೆ ಇರೋದನ್ನ ರೈಟ್ ಸೈಡಲ್ಲಿ ಇಟ್ಕೋಬೇಕು. ಇವಾಗ ಆ ಆಲ್ಗರಿದಮ್ನ ಅಪ್ಲೈ ಮಾಡೋಣ. T W double dash, R W double dash, T double dash, R W double dash, R double dash, T double dash, R W double dash, T W double dash. ಇವಾಗ ಏನಾಗ್ಬಿಟ್ಟಿದೆ ಅಂದರೆ ಸ್ಟಾರ್ಟಿಂಗಿಂದ ಸ್ವಲ್ಪ ಸರಿ ಮಾಡ್ಕೊಳ್ಬೇಕಾಗತ್ತೆ. ಇದನ್ನು ಫಸ್ಟು ಜಾಯಿನ್ ಮಾಡ್ಕೊಳ್ಬೇಕು ಸೈಡ್ ಎಡ್ಜಸ್ನ. ಆ ಕಡೆ ಈ ಕಡೆ ಒಂದು ಬಂದುಬಿಟ್ಟಿದೆ. ಇದನ್ನು ಒಂದು ಆಲ್ಗರಿದಮಿಂದ ಸರಿ ಮಾಡ್ಬೋದು ಅಂತ ಹೇಳಿದ್ದೆ, ಅದನ್ನು ಇವಾಗ ಮಾಡೋಣ.
ಇವಾಗ ಒಂದು ಲೆಫ್ಟ್ ಸೈಡಲ್ಲಿದೆ ಸರಿಯಾಗಿರೋದು, ಇನ್ನೊಂದು ಬ್ಯಾಕ್ ಸೈಡಲ್ಲಿದೆ. ಇದನ್ನು ಇವಾಗ ಸರಿಯಾಗಿರೋದನ್ನ ಲೆಫ್ಟ್ ಸೈಡಲ್ಲಿ ಮತ್ತು ಬ್ಯಾಕ್ ಸೈಡಲ್ಲಿ ಇಟ್ಕೊಂಡು ಸೇಮ್ ಅದೇ ಆಲ್ಗರಿದಮ್ನ ಇನ್ನೊಂದು ಸಲ ಅಪ್ಲೈ ಮಾಡಬೇಕು. R U two R prime U prime R U prime R prime. ಇವಾಗ ಯಾವುದಾದ್ರೂ ಒಂದು ಕಲರ್ನ ಮ್ಯಾಚ್ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇದು ಫುಲ್ ಕರೆಕ್ಟ್ ಆಗಿಬಿಟ್ಟಿದೆ. ಇದು ಕರೆಕ್ಟ್ ಆಗಿಲ್ಲ ಇನ್ನು. ಇದನ್ನು ನಾನು ಹೇಳಿದ್ನಲ್ಲ, ಆ ಆಲ್ಗರಿದಮ್ನಿಂದ ಸರಿ ಮಾಡ್ಬೋದು. ಯಾವ ಆಲ್ಗರಿದಮ್ ಅಂದರೆ ತ್ರೀ ಬೈ ತ್ರೀಯಲ್ಲಿ ಯೂಸ್ ಮಾಡ್ತಿದ್ರಲ್ಲ ಆ ಆಲ್ಗರಿದಮ್. ರೈಟ್ ಅಪ್ ಟಾಪ್ ಈ ಕಡೆ, ಲೆಫ್ಟ್ ಅಪ್ ಟಾಪ್ ಆ ಕಡೆ, ರೈಟ್ ಡೌನ್ ಟಾಪ್ ಈ ಕಡೆ, ಲೆಫ್ಟ್ ಡೌನ್ ಟಾಪ್ ಆ ಕಡೆ. ನೋಡಿ, ಸಾಲ್ವ್ ಆಗೋಯ್ತು. ಇನ್ನೂ ಒಂದು ಸ್ಟೆಪ್ ಇದೆ, ಆದರೆ ಇದು ಬೇಗನೆ ಸಾಲ್ವ್ ಆಗೋಯ್ತು. ಸೊ ಟೋಟಲ್ ನಾನು ಈ ವಿಡಿಯೋದಲ್ಲಿ ಏನು ಹೇಳಕ್ಕೆ ಹೊರಟಿದ್ದೀನಿ ಅಂದರೆ, ಆ ಥರ ಎರಡು ಕಾರ್ನರ್ ಮಾತ್ರ ಚೇಂಜಸ್ ಬಂದರೆ ಈ ಆಲ್ಗರಿದಮಿಂದ ಸರಿ ಮಾಡ್ಬೋದು. ಇದಿಷ್ಟು ಈ ಡೌಟ್ಸ್ನ ವೀಡಿಯೋ. ಮತ್ತು ಬೇರೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮೂಲಕ ತಿಳಿಸಿ, ನಿಮ್ಮ ಡೌಟ್ಸ್ನ ನಾನು ಪಕ್ಕಾ ಕ್ಲಿಯರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ರುಬಿಕ್ಸ್ ಕ್ಯೂಬ್ನ ಬೇರೆ ಬೇರೆ ವೀಡಿಯೋಗೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.